ಎಲ್ರಿಗೂ ನಮಸ್ಕಾರ, welcome back to my channel. 2025 ಹೊಸ ವರ್ಷದ ಪ್ರಯುಕ್ತ CM Siddaramaiah ಸರು 3 ತಿಂಗಳ ಉಚಿತ ರೀಚಾರ್ಜ್ ಪ್ಲಾನನ್ನು ಕೊಡ್ತಾ ಇದ್ದಾರೆ ಎಲ್ರಿಗೂ ಅಂತ ಹೇಳ್ಬಿಟ್ಟು ಈ ಒಂದು ನೀವು ಸುದ್ದಿನ ಕೇಳೇ ಇರ್ತೀರ. ಈ ಸುದ್ದಿನೂ ಕೂಡ ತುಂಬಾ ವೈರಲ್ ಆಗಿದೆ. ಜೊತೆಗೆ ಪ್ರತಿಯೊಬ್ಬರಿಗೂ ಕೂಡ SMS ಕೂಡ ಬರ್ತಾ ಇದೆ ಈ ಒಂದು ಸುದ್ದಿ ವಿಚಾರದ ಬಗ್ಗೆ. ಹೌದಾಗಾದರೆ ಕೊಡ್ತಾ ಇದ್ದಾರೆ, ಅದನ್ನು ಹೇಗೆ ಪಡ್ಕೊಳ್ಳೋದು, ಯಾವ್ಯಾವ ಸಿಮ್ಮಿಗೆಲ್ಲ ಕೊಡ್ತಾ ಇದ್ದಾರೆ ಎಲ್ಲ ಕೂಡ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಈ ಒಂದು ಸುದ್ದಿನ ಕೇಳೇ ಇರ್ತೀರ, ಆಲ್ಮೋಸ್ಟ್ ಒಂದು ವಾರದಿಂದನೂ ಕೂಡ ತುಂಬಾ ವೈರಲ್ ಆಗ್ತಾ ಇದೆ. 3 ತಿಂಗಳ ಉಚಿತ ರೀಚಾರ್ಜ್ ಪ್ಲಾನ್ನ CM Siddaramaiah ಅವರು ಕೊಡ್ತಾ ಇದ್ದಾರೆ ಎಲ್ಲ ಸಿಮ್ ಕಾರ್ಡ್ದಾರರಿಗೂ. ಅಂದರೆ ಇವಾಗ ಏರ್ಟೆಲ್ ಅಷ್ಟೇ ಅಲ್ಲ, ಜಿಯೋ, ಏರ್ಟೆಲು ಪ್ರತಿಯೊಂದು ಸಿಮ್ ಕಾರ್ಡ್ದಾರರಿಗೂ ಕೂಡ 3 ತಿಂಗಳ ಉಚಿತ ಫ್ರೀ ರೀಚಾರ್ಜ್ನ ಕೊಡ್ತಾ ಇದ್ದಾರೆ. ಅದು ಓದ್ತೀನಿ ನೋಡಿ ಏನಂತ SMS ಬರ್ತಾ ಇದೆ ಅಂತ ಅಂದ್ಬಿಟ್ಟು. ಇದು ನನಗೂ ಕೂಡ ಬಂದಿದೆ, ನಾನು ಕೂಡ ಜಸ್ಟ್ ಓದಿದೆ ಅಷ್ಟೇ. ಇದು ಪ್ರತಿಯೊಬ್ಬರಿಗೂ ಕೂಡ ಬರ್ತಾ ಇದೆ, ಇಲ್ಲಿ ಕೆಲವರಿಗೆ ಅಂತೇನಿಲ್ಲ, ಪ್ರತಿಯೊಬ್ಬರಿಗೂ ಕೂಡ ಈ ಒಂದು SMS ಬರ್ತಾ ಇದೆ. ಏನಂತೇಳಿ ನಾನು ತಿಳಿಸ್ತೀನಿ ನೋಡಿ. ಇವಾಗ ಹೊಸ ವರ್ಷದ ಸಂಭ್ರಮದಲ್ಲಿ ಸಿದ್ದರಾಮಯ್ಯ ಎಲ್ಲರಿಗೂ 3 ತಿಂಗಳ ರೀಚಾರ್ಜನ್ನು 749 ಸಂಪೂರ್ಣವಾಗಿ ಉಚಿತವಾಗಿ ನೀಡುತ್ತಿದ್ದಾರೆ. ಆದ್ದರಿಂದ ಕೆಳಗಿನ ಲಿಂಕನ್ನು ಕ್ಲಿಕ್ ಮಾಡುವ ಮೂಲಕ ಇದೀಗ ರೀಚಾರ್ಜ್ನ ಪ್ರಯೋಜನಗಳನ್ನು ಪಡೆದುಕೊಳ್ಳಿ. ಈ ಆಫರ್ ಸೀಮಿತ ಅವಧಿಗೆ ಮಾತ್ರ ಅಂತ ಹೇಳ್ಬಿಟ್ಟು ಇಲ್ಲಿ ಕೆಳಗಡೆ ಒಂದು ಲಿಂಕನ್ನು ಕೊಟ್ಟಿದ್ದಾರೆ ನೋಡಿ. ಇದು ಒಂದು ಏನು SMS ಬರ್ತಾ ಇದೆ, ಇದು ಪಕ್ಕಾ ಫೇಕ್ ಮೆಸೇಜ್ ಆಗಿದೆ. ಇದನ್ನು ಕಂಪ್ಲೇಂಟು ಕೂಡ ಹಾಗೆ ಸೈಬರಲ್ಲಿ ಕೂಡ ಚೆಕ್ ಮಾಡಿದ್ದಾರೆ. ಇದನ್ನು ಬೇಕು ಅಂತ ಯಾರೋ ಕಿಡಿಗೇಡಿಗಳು ಸಿದ್ದರಾಮಯ್ಯನ ಹೆಸರಲ್ಲಿ ವಂಚನೆ ನಡೆಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಕೂಡ ತಿಳಿಸಿದ್ದಾರೆ. TV ಮಾಧ್ಯಮದಲ್ಲೂ ಕೂಡ ಈ ಒಂದು ನ್ಯೂಸು ಪ್ರಸಾರ ಆಗಿದೆ. ಯಾರೂ ಕೂಡ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಡಿ ಅಂತ ಹೇಳ್ಬಿಟ್ಟು. ಈ ಒಂದು ಲಿಂಕ್ನ ನೀವು ಕ್ಲಿಕ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ನಿಮ್ಮ ಬ್ಯಾಂಕಲ್ಲಿ ಬ್ಯಾಲೆನ್ಸ್ ಇರುವಂಥ ಅಕೌಂಟ್ ಎಲ್ಲ ಕೂಡ ಅವ್ರಿಗೆ ಟ್ರ್ಯಾಕ್ ಆಗುತ್ತೆ. ಸೊ ನಿಮ್ಮನ್ನು ಈಸಿಯಾಗಿ ಟ್ರ್ಯಾಪ್ ಮಾಡ್ಬೋದು. ಹಾಗಾಗಿ ಯಾರಿಗಾದರೂ ಈ SMS ಏನಾದರೂ ಬಂತು ಅಂದರೆ ದಯವಿಟ್ಟು ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಡಿ. ಇವಾಗ CM Siddaramaiah sir ಇವಾಗ ಏನು ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಾ ಇದ್ದಾರೆ, ಅವು ಕೊಡೋದಕ್ಕೆ ಅವರಿಗೆ ಹಣ ಸಾಕಾಗ್ತಾ ಇಲ್ಲ. ಈಗ ಗೃಹಲಕ್ಷ್ಮಿ ಯೋಜನಾ ನೋಡಿ 3 ತಿಂಗಳಾಗುತ್ತೆ, ಈ ತಿಂಗಳು ಕೊಡಲಿಲ್ಲ ಅಂತಂದರೆ. ಅನ್ನಭಾಗ್ಯ ಯೋಜನಾ ಅಂತೂ 4 ತಿಂಗಳಿಂದ ಬಂದೇ ಇಲ್ಲ. ಸೊ ಇವೆಲ್ಲ ನೋಡ್ತಾ ಇದ್ದರೆ ಪಿಂಚಣಿ ಹಣನೂ ಕೂಡ ನೋಡಿರ್ಬೋದು, 2-3 ತಿಂಗಳಿಂದ ಪಿಂಚಣಿ ಹಣನೂ ಕೂಡ ಬಂದಿಲ್ಲ. ಸೊ ಇವೆಲ್ಲ ನೋಡ್ತಾ ಇದ್ದರೆ ಅದು ಹೇಗೆ ರೀಚಾರ್ಜ್ ಪ್ಲಾನನ್ನು ಕೊಡೋಕ್ಕೆ ಸಾಧ್ಯ ಹೇಳಿ? ಇವಾಗ ಎಷ್ಟು ಕೋಟ್ಯಾಂತರ ಜನರ ಹತ್ರ ಮೊಬೈಲ್ ಇರುತ್ತೆ, ಎಲ್ಲರಿಗೂ ಕೂಡ ಕೊಡೋಕ್ಕಾಗುತ್ತಾ? ಸೊ ಇದೊಂದು ಪಕ್ಕಾ ಫೇಕ್ SMS ಆಗಿರುತ್ತೆ. ಯಾರು ಕೂಡ ಈ ರೀತಿಯಾದಂಥ SMS ಬಂದರೆ ಯಾರು ಕೂಡ ಲಿಂಕ್ ಮೇಲೆ ಕ್ಲಿಕ್ ಮಾಡೋದಕ್ಕೆ ಹೋಗಬೇಡಿ. ತುಂಬ ಜನ ಗೊತ್ತಿರಲ್ಲ, ಏನು ಮಾಡ್ತಾರೆ, ಲಿಂಕ್ ಮೇಲೆ ಕ್ಲಿಕ್ ಮಾಡ್ತಾರೆ. ಎಷ್ಟೋ ಜನ ಹಣನೂ ಕೂಡ ಕಳ್ಕೊಂಡಿದ್ದಾರೆ, ಇಂಥ ಉದಾಹರಣೆಗಳು ಕೂಡ ಇದ್ದಾವೆ. ಸೊ ಹಾಗಾಗಿ ಯಾರು ಕೂಡ ಇಂಥ ಲಿಂಕ್ಗಳನ್ನ ಬಂದರೆ ಯಾರು ದಯವಿಟ್ಟು ಅದ್ರ ಮೇಲೆ ಕ್ಲಿಕ್ ಮಾಡಬೇಡಿ. ಆ ರೀತಿ ಫ್ರೀಯಾಗಿ ಯಾವುದೇ ಕಾರಣಕ್ಕೂ ಕೂಡ ಕೊಡೋದಿಲ್ಲ.
ಹಾಗೇನಾದರೂ ಇತ್ತಂದರೆ ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಡೈರೆಕ್ಟಾಗಿ ನೀವು ನೋಡಿ ಮೊಬೈಲ್ ರೀಚಾರ್ಜ್ ಅಂಗಡಿಗಳಿರುತ್ತಲ್ಲ ಅಲ್ಲೇ ಹೋಗಿ ವಿಚಾರಿಸಿ. ಬೇಕಿದ್ರೆ ನೀವು ಮೊಬೈಲ್ ಎಲ್ಲಿ ರೀಚಾರ್ಜ್ ಮಾಡಿಸ್ಕೋತೀರಲ್ವ ಅಲ್ಲೇ ಹೋಗಿ ವಿಚಾರಿಸಿ, ಅವ್ರಿಗೆ ಈ ರೀತಿ ಏನಾದರೂ ಫ್ರೀಯಾಗಿ ಕೊಡ್ತಿದ್ದಾರಾ ಅಂತ ಕೇಳಿ ಹಾಗಿತ್ತಂದರೆ. ಸೊ ಇದೊಂದು ಪಕ್ಕಾ ಫೇಕ್ ಆಗಿರೋದ್ರಿಂದ ಯಾರೂ ಕೂಡ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಡಿ. ನಿಮ್ಮ ಅಕೌಂಟು ಟ್ರ್ಯಾಕ್ ಆಗುತ್ತೆ, ಜೊತೆಗೆ ನಿಮ್ಮ ಅಕೌಂಟ್ ಬ್ಯಾಲೆನ್ಸ್ ಎಲ್ಲ ಖಾಲಿ ಮಾಡಿಬಿಡ್ತಾರೆ. ಸೊ ಈ ರೀತಿ ಎಲ್ಲ ತುಂಬ ವಂಚನೆಗಳು ಪ್ರಕರಣಗಳು ಕೂಡ ಆಗ್ತಾನೇ ಇದೆ ಇತ್ತೀಚೆಗೆ. ಬಟ್ ಆದರೂ ಕೂಡ ಇವಾಗ ಹೊಸ ವರ್ಷನೇ ಒಂದು ಉದ್ದೇಶವಾಗಿಟ್ಕೊಂಡು ಅದು CM Siddaramaiah ಹೆಸರಲ್ಲಿ ಈ ರೀತಿ ಫ್ರಾಡ್ ಮಾಡೋದಕ್ಕೆ ಯಾರೋ ಕಿಡಿಗೇಡಿಗಳು ಟ್ರೈ ಮಾಡಿದರು, ಬಟ್ ಅದು ಸಕ್ಸಸ್ ಆಗಲಿಲ್ಲ. ಮೇ ಬಿ ಯಾರಾದರೂ ಈ ರೀಚಾರ್ಜ್ಗಳನ್ನ ಮಾಡ್ಕೊಳಕ್ಕೋಗಿ ದುಡ್ಡು ಏನಾದರೂ ಕಳ್ಕೊಂಡಿರೋ ಪ್ರಕರಣಗಳು ಇರ್ಬೋದು, ಬಟ್ ಹೇಳೋಕ್ಕಾಗಲ್ಲ, ಗೊತ್ತೂ ಇಲ್ಲ, ಬೆಳಕಿಗೂ ಕೂಡ ಬಂದಿಲ್ಲ. ಬಟ್ ಸದ್ಯಕ್ಕೆ ಯಾರು ಕೂಡ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಡಿ. ಉಚಿತವಾಗಿ ಯಾವುದೇ ರೀತಿಯಾದಂಥ ರೀಚಾರ್ಜ್ ಪ್ಲಾನನ್ನು ಕೂಡ ಕೊಡ್ತಾ ಇಲ್ಲ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಯಾಕಂದರೆ ತುಂಬ ಜನಕ್ಕೆ ಗೊತ್ತಿರಲ್ಲ, ಏನೋ ಫ್ರೀಯಾಗಿ ಕೊಡ್ತಾರಂತೆ ರೀಚಾರ್ಜು 3 ತಿಂಗಳಿಗೆ 700 800 ರೂಪಾಯಿ ಆಗುತ್ತಲ್ಲ, ದುಡ್ಡು ಸೇವ್ ಆಗುತ್ತೆ ಬಿಡು ಮಾಡ್ಕೊಬಿಡೋಣ ಅಂತೇಳ್ಬಿಟ್ಟು ಈ ರೀತಿ ಎಲ್ಲ ಥಿಂಕ್ ಮಾಡ್ತಾರೆ. ಸೊ ಹಾಗಾಗಿ ತಿಳಿಸಿ ಹೇಳಿ ಆದಷ್ಟು ಜನರಿಗೆ. ಜೊತೆಗೆ ಈ ಒಂದು ವಿಡಿಯೋನು ಕೂಡ ಶೇರ್ ಮಾಡಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ, ಹಾಗೆ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.